C S I S subsidy ಕೇಂದ್ರ ವಲಯದ ಬಡ್ಡಿ ಸಬ್ಸಿಡಿ ಯೋಜನೆಯಾಗಿದೆ. ಇದು ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಶಿಕ್ಷಣ ಸಾಲಗಳ ಮೇಲಿನ ಬಡ್ಡಿ ಸಬ್ಸಿಡಿಗಳನ್ನು ಒದಗಿಸುವ ಭಾರತೀಯ ಸರ್ಕಾರದ ಯೋಜನೆಯಾಗಿದೆ. ಇದರ ಅಡಿಯಲ್ಲಿ ಈ ವಿದ್ಯಾರ್ಥಿಗಳು ಕಡಿಮೆ ಬಡ್ಡಿಯಲ್ಲಿ ಸಾಲವನ್ನು ಪಡೆಯುತ್ತಾರೆ. ಅದರ ಪ್ರಯೋಜನಗಳೇನು ಎಂದು ನೋಡೋಣ. ಶಿಕ್ಷಣ ಸಾಲದ ಮೇಲೆ ಬ್ಯಾಂಕ್ ವಿಧಿಸುವ ಬಡ್ಡಿದರದಲ್ಲಿ ರಿಯಾಯಿತಿ ಇದೆ. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಯುತ್ತದೆ. ಶಿಕ್ಷಣ ಸಾಲದ ಮರುಪಾವತಿಯ ಸಮಯದಲ್ಲಿ ಪಾವತಿಸಿದ ಬಡ್ಡಿಯ ಮೇಲೆ ನೀವು ಪರಿಹಾರವನ್ನು ಪಡೆಯುತ್ತೀರಿ. ನಿರ್ದಿಷ್ಟ ಶ್ರೇಣಿಗಿಂತ ಕೆಳಗಿರುವ ಶಿಕ್ಷಣ ಸಾಲಗಳಿಗೆ ಮೇಲಾಧಾರದ ಅಗತ್ಯವಿಲ್ಲ. ಲೋನ್ ಪ್ರೊಸೆಸಿಂಗ್ ಶುಲ್ಕಗಳು ಮತ್ತು ಹೆಚ್ಚುವರಿ ವೆಚ್ಚಗಳ ಸಂಪೂರ್ಣ ಮರುಪಾವತಿ ಲಭ್ಯವಿದೆ. ಕೆಲವು ಸಂದರ್ಭಗಳಲ್ಲಿ ಶಿಕ್ಷಣ ಸಾಲದ ಮೌಲ್ಯವನ್ನು ಪಾವತಿಸುವ ಅಗತ್ಯವಿಲ್ಲ, ಆದರೆ ಅದಕ್ಕೆ ಕೆಲವು ಷರತ್ತುಗಳಿವೆ. ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಎಂಬತ್ತು ಇ ಅಡಿಯಲ್ಲಿ ತೆರಿಗೆ ಉಳಿತಾಯವೂ ಇದೆ. ಬ್ಯಾಂಕ್ನಿಂದ ಬ್ಯಾಂಕ್ಗೆ ವ್ಯತ್ಯಾಸವಾಗುವುದರಿಂದ ನಮ್ಮ ಬ್ಯಾಂಕಿನ ಮೂಲ ದರದ ಮೇಲೆ ಬಡ್ಡಿದರವನ್ನು ನಿಗದಿಪಡಿಸಲಾಗುತ್ತದೆ. ಹೂಡಿಕೆಯ ಮೇಲಿನ ಆದಾಯ ಆರ್ಒಐ ಸಹ ಐಬಿಎ ಮಾದರಿಯ ಶಿಕ್ಷಣ ಸಾಲ ಯೋಜನೆಯ ಬಡ್ಡಿದರಗಳನ್ನು ಅವಲಂಬಿಸಿರುತ್ತದೆ. ಶಿಕ್ಷಣ ಸಾಲದ ಬಡ್ಡಿ ದರಗಳು ದೇಶದಲ್ಲಿ ಬ್ಯಾಂಕ್ನಿಂದ ಬ್ಯಾಂಕ್ಗೆ ಬದಲಾಗುತ್ತವೆ. ಇದು ಎಂಟು ಪಾಯಿಂಟ್ ಮೂವತ್ತೈದು ಪರ್ಸೆಂಟ್ರಿಂದ ಹದಿನೈದು ಪಾಯಿಂಟ್ ಎಂಟು ಪರ್ಸೆಂಟ್ವರೆಗೆ ಇರುತ್ತದೆ. ನೀವು ಹೀರುವ ಕೆಲವು ಬ್ಯಾಂಕುಗಳು ಇಲ್ಲಿವೆ. ಹೆಚ್ಚಿನ ಬ್ಯಾಂಕ್ಗಳ ಶಿಕ್ಷಣ ಸಾಲದ ಮೊರಟೋರಿಯಂ ಅವಧಿಯು ಸರಿಸುಮಾರು ಹನ್ನೆರಡು ತಿಂಗಳುಗಳಾಗಿರುತ್ತದೆ. ಇದು ಶಿಕ್ಷಣವನ್ನು ಪೂರ್ಣಗೊಳಿಸಿದ ಅಥವಾ ಉದ್ಯೋಗವನ್ನು ಪಡೆದ ನಂತರ ಆರು ತಿಂಗಳುಗಳನ್ನು ಒಳಗೊಂಡಿರುತ್ತದೆ. ಈ ನಿಷೇಧದ ಅವಧಿಯಲ್ಲಿ ಯಾವುದೇ ಬಡ್ಡಿಯನ್ನು ಗಳಿಸಿದರೂ ಅದನ್ನು ಭಾರತ ಸರ್ಕಾರ ಕೇಂದ್ರ ವಲಯದ ಬಡ್ಡಿ ಸಬ್ಸಿಡಿ ಯೋಜನೆಯಡಿ ಪಾವತಿಸಲಾಗುತ್ತದೆ. ನೀವು ಶಿಕ್ಷಣ ಸಾಲವನ್ನು ತೆಗೆದುಕೊಂಡಾಗ ಅದನ್ನು ಮರುಪಾವತಿಸಲು ನೀವು ವಿರಾಮವನ್ನು ಪಡೆಯುತ್ತೀರಿ. ಇದನ್ನು ಮೊರಟೋರಿಯಂ ಎಂದು ಕರೆಯಲಾಗುತ್ತದೆ. ನೆನಪಿಡಿ, ನಿಮ್ಮ ಕೋರ್ಸ್ ನಾಲ್ಕು ವರ್ಷಗಳಾಗಿದ್ದರೆ ನೀವು ಐದು ವರ್ಷಗಳ ವಿರಾಮವನ್ನು ಪಡೆಯುತ್ತೀರಿ. ನಾಲ್ಕು ವರ್ಷಗಳ ಕೋರ್ಸ್ ಜೊತೆಗೆ ಒಂದು ಹೆಚ್ಚುವರಿ ವರ್ಷ. ಈ ವಿರಾಮದ ಸಮಯದಲ್ಲಿ ನಿಮ್ಮ ಸಾಲದ ಮೇಲಿನ ಬಡ್ಡಿಯು ಒಂದು ಸಣ್ಣ ಹೆಚ್ಚುವರಿ ವೆಚ್ಚದಂತೆ ಸಂಗ್ರಹವಾಗುತ್ತಲೇ ಇರುತ್ತದೆ. ನೀವು ಹತ್ತು ಪರ್ಸೆಂಟ್ ಬಡ್ಡಿಗೆ ಒಂದು ಲಕ್ಷ ರೂಪಾಯಿ ಸಾಲ ಪಡೆದಿದ್ದರೆ ಐದು ವರ್ಷಗಳ ನಂತರ ಅದು ಬಡ್ಡಿಯ ನಂತರ ಒಂದೂವರೆ ಲಕ್ಷ ರೂಪಾಯಿ ಆಗುತ್ತದೆ. ಆದರೆ ನೀವು ಸಹಾಯಧನಕ್ಕೆ ಅರ್ಹರಾಗಿದ್ದರೆ ನಂತರ ಸರ್ಕಾರವು ಕ್ರಮ ತೆಗೆದುಕೊಳ್ಳುತ್ತದೆ. ಈ ವಿರಾಮದ ಸಮಯದಲ್ಲಿ ಬ್ಯಾಂಕ್ ಬಡ್ಡಿಯನ್ನು ನೇಮಕ ಮಾಡುತ್ತಿದೆ. ಆದ್ದರಿಂದ ನಿಮ್ಮ ಸಾಲವು ಒಂದೂವರೆ ಲಕ್ಷಕ್ಕೆ ಹೆಚ್ಚಾಗುವುದಿಲ್ಲ, ಆದರೆ ಕೇವಲ ಒಂದು ಲಕ್ಷ. ಶಿಕ್ಷಣ ಸಾಲ ಪಡೆಯುವ ವಿದ್ಯಾರ್ಥಿಗಳಿಗೆ ಇದು ದೊಡ್ಡ ಉಳಿತಾಯವಾಗಿದೆ. ಈಗ ನಾವು ಶಿಕ್ಷಣ ಸಾಲಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕು ಎಂದು ಹೇಳೋಣ. ನೀವು ಕೆಲವು ಹಂತಗಳನ್ನು ಅನುಸರಿಸಬೇಕು. ಮೊದಲನೆಯದು, ವಿದ್ಯಾಲಕ್ಷ್ಮಿ ಪೋರ್ಟಲ್ಗೆ ಭೇಟಿ ನೀಡಿ ಮತ್ತು ಅಲ್ಲಿ ನೋಂದಾಯಿಸಿ. ಎರಡನೆಯದು, ಪೋರ್ಟಲ್ಗೆ ಹೋಗಿ ಮತ್ತು ಶಿಕ್ಷಣ ಸಾಲದ ಆಯ್ಕೆಗಳಿಗಾಗಿ ಹುಡುಕಿ. ನಿಮ್ಮ ಅವಶ್ಯಕತೆಗಳಿಗೆ ಅನುಗುಣವಾಗಿ ಬ್ಯಾಂಕ್ಗಳನ್ನು ಶಾರ್ಟ್ಲಿಸ್ಟ್ ಮಾಡಿ. ಮೂರನೆಯದು, ಭಾರತದಲ್ಲಿ ಒಂದೇ ಅರ್ಜಿ ನಮೂನೆ. ಇದನ್ನು ಸಾಮಾನ್ಯ ಶಿಕ್ಷಣ ಸಾಲ ಅರ್ಜಿ ನಮೂನೆ ಸೆಲ್ಆಫ್ ಎಂದು ಕರೆಯಲಾಗುತ್ತದೆ.
ನಾಲ್ಕನೆಯದು, ನೀವು ಮೂರು ಬ್ಯಾಂಕ್ಗಳವರೆಗೆ ಮತ್ತು ಪ್ರತಿ ಬ್ಯಾಂಕ್ಗೆ ಒಂದು ಸಾಲ ಯೋಜನೆಗೆ ಅರ್ಜಿ ಸಲ್ಲಿಸುವ ಆಯ್ಕೆಯನ್ನು ಹೊಂದಿರುವಿರಿ. ಐದನೆಯದು, ಪೋರ್ಟಲ್ನಲ್ಲಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಸಹ ನೀವು ಪರಿಶೀಲಿಸಬಹುದು. ಇದರಿಂದ ನಿಮ್ಮ ಲೋನ್ ಪ್ರಕ್ರಿಯೆಯು ಯಾವ ಹಂತದಲ್ಲಿದೆ ಎಂದು ನಿಮಗೆ ತಿಳಿಯುತ್ತದೆ. ಅರ್ಹತೆ: ವಿದ್ಯಾರ್ಥಿಗಳ ಪೋಷಕರ ವಾರ್ಷಿಕ ಆದಾಯ ನಾಲ್ಕೂವರೆ ಲಕ್ಷಗಿಂತ ಕಡಿಮೆ ಇರಬೇಕು. ಧನ್ಯವಾದಗಳು. ಇದು ನಿಮಗಾಗಿ ಸಿಎಸ್ಐಎಸ್ ಯೋಜನೆಯಾಗಿದೆ.